ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ರನ್ನ, ಮುಕುಂದ ಮುರಾರಿ, ಅಧ್ಯಕ್ಷ ಸಿನಿಮಾಗಳ ತರಹ ರೀಮೇಕ್ ಸಿನಿಮಾಗಳನ್ನು ಮಾಡಿ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿರುವಂತಹ ನಿರ್ದೇಶಕ Nanda Kishore ಅವರ ಮೇಲೆ ಹಣ ವಂಚನೆ ಆರೋಪ ಕೇಳಿ ಬರ್ತಾ ಇದೆ. ಯುವ ನಟ shabarish ಶೆಟ್ಟಿಯವರು ಸುಮಾರು ಇಪ್ಪತ್ತೆರಡು ಲಕ್ಷ ರೂಪಾಯಿನಷ್ಟು ನನಗೆ ಹಣ ವಂಚನೆ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈ ಒಂದು ವಿಷಯದ ಬಗ್ಗೆ ಮಾತಾಡಲಿಕ್ಕೆ ನಟ shabarish ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. shabarish ಶೆಟ್ಟಿ ಅವರೇ, ಈ ಒಂದು ವಿಷಯ ಆಲ್ರೆಡಿ ಹೊರಗೆ ಬಂದಿದೆ. ಇವಾಗ ಇಪ್ಪತ್ತೆರಡು ಲಕ್ಷ ರೂಪಾಯಿಗಳಷ್ಟು ಹಣವನ್ನು ನಿಮಗೆ ಅವರು ವಂಚಿಸಿದ್ದಾರೆ ಅಂತ Nanda Kishore ಅವರು. ಇದು ಹೇಗಾಯಿತು, ಹೇಗೆ ನೀವು ಯಾವ ನಂಬಿಕೆ ಮೇಲೆ ಅವರಿಗೆ ಇಪ್ಪತ್ತೆರಡು ಲಕ್ಷ ಕೊಟ್ರಿ, ಸೊ ಯಾವ ಟೈಮಲ್ಲಿ ಕೊಟ್ಟಿದ್ದು, ಇದೆಲ್ಲ ಇದೆಲ್ಲ ಇದೆಲ್ಲದರ ಬಗ್ಗೆ ಹೇಳಿ.
ನಮಸ್ತೆ. Two thousand twenty six sorry two thousand ಸಿಕ್ಸ್ಟೀನಲ್ಲಿ ನನಗೆ ಜಿಮ್ಮಲ್ಲಿ ಪರಿಚಯ ಆಗ್ತಾರೆ.
ಹ್ಞೂ
ಒಬ್ಬ ಹಳೆಯ ಕಲಾವಿದರ ಮಗ, ಸೊ ಹೆಸರಿರೋ ಸುಧೀರ್ ಅವ್ರ ಮಗ ಅಂದಾಗ ಎಲ್ಲೋ ಒಂದು ಕಡೆ ಪರಿಚಯ ಮಾಡ್ಕೋಬೇಕು ಅನ್ನೋ ಇರುತ್ತೆ ನಮ್ಗೆ.
ಹ್ಞೂ
ಹಂಬಲ, ಸಿನಿಮಾ ಫೀಲ್ಡ್ ಹೊಸ ಇನ್ನು.
ಓಕೆ.
ಆಗ ಜಿಮ್ಮಲ್ಲಿ ಪರಿಚಯ ಆದಾಗ ಸಂಪರ್ಕ ಬೆಳ್ಕೊಳ್ಳುತ್ತೆ, ಒಂದು ಬಾಂಡಿಂಗ್ ಬೆಳ್ಕೊಳ್ಳುತ್ತೆ.
ಹ್ಞೂ
ಎಲ್ಲೋ ಒಂದು ಫ್ರೆಂಡ್ಶಿಪ್ ಬೆಳ್ಕೊಂಡಾಗ ನಾನು ಅವ್ರ ಹತ್ರ ಹೇಳ್ಕೊತೀನಿ, ಸುದೀಪ್ ಸರ್ನ ಭೇಟಿ ಮಾಡಬೇಕು, ಸುದೀಪ್ ಸರ್ ಹತ್ರ ನಾನು ಮಾತಾಡಬೇಕು, ಸುದೀಪ್ ಸರ್ ಅಭಿಮಾನಿ ಅಂತ.
ಹ್ಞೂ
ಅವ್ರು ಅದನ್ನ ನೋಡಿಕೊಂಡು ಆಯ್ತು ಸುದೀಪ್ ಸರ್ನ ಭೇಟಿ ಮಾಡಿಸ್ತೀನಿ, ಪರಿಚಯ ಮಾಡಿಸ್ತೀನಿ ಅಂತ. ಯಾಕಂದ್ರೆ ಅಷ್ಟೊತ್ತಿಗೆ ಮುಕುಂದ ಮುರಾರಿ ಸಿನಿಮಾ ಮಾಡ್ತಿರ್ತಾರೆ ಅವರು.
ಹಾಂ ಓಕೆ.
ಸೊ ಹಾಗಾಗಿ ಅವರು ಸಂಪರ್ಕ ಬೆಳ್ಕೊಂಡ್ಮೇಲೆ ಸಡನ್ನಾಗಿ ನಂಗೆ ದುಡ್ಡು ಬೇಕು, ನಂಗೆ ಮೂರು ಲಕ್ಷ ಹೆಲ್ಪ್ ಮಾಡ್ತೀಯಾ, ಹಿಂಗೆ ಯಾರ ಹತ್ರ ಈಸ್ಕೊಡ್ತೀಯಾ ಅಂದಾಗ ನನಗೆ ಯಾರೂ ಪರಿಚಯ ಇಲ್ಲ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಆದಮೇಲೆ ತುಂಬ ಕಷ್ಟದಲ್ಲಿದೆ, ನಾನು ಯಾರು ತೊಗೊಂಡಿದ್ದೀನಿ ಅಂತಾರೆ.
ಹ್ಞೂ
ಸೊ ಮೂರು ಲಕ್ಷ ಹೆಲ್ಪ್ ಮಾಡ್ತೀನಿ.
ಓಕೆ.
ಅದಾದಮೇಲೆ ಪುನಃ ಮತ್ತೆ ಪುನಃ ಇನ್ನೊಂದು ಒಂದು ತಿಂಗಳು ಎರಡು ತಿಂಗಳು ಬಿಟ್ಕೊಂಡು ಮತ್ತೆ ಇನ್ನೂ ಮೂರು ಲಕ್ಷ ಕೇಳ್ತಾರೆ.
ಹಾಂ
ಆರು ಲಕ್ಷವರೆಗೂ ಹೆಲ್ಪ್ ಮಾಡ್ತೀನಿ, ಇಂಟ್ರೆಸ್ಟ್ ಕೊಡ್ತಿರ್ಲಿಲ್ಲ. ಆಮೇಲೆ ಸಿನಿಮಾ ಮುಗಿದ್ಮೇಲೆ ಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಞೂ
ನಾಲ್ಕು ತಿಂಗಳು ಐದು ತಿಂಗಳು ತಳ್ಕೊಂಡು ಬರ್ತೀನಿ, ಮತ್ತೆ ಇನ್ನೊಂದು ಮೂರು ಲಕ್ಷ ಎಕ್ಸ್ಟೆಂಡ್ ಆಗುತ್ತೆ. ಸೊ ಒಂಬತ್ತು ಲಕ್ಷವರೆಗೂ ಕ್ಯಾಶ್ ಹೋಗುತ್ತೆ.
ಹ್ಞೂ
ಅದಾದಮೇಲೆ ಮತ್ತೆ ಅವರು ನನಗೆ ಸಿನಿಮಾ ಮಾಡ್ತೀನಿ, ಸಿನಿಮಾದಲ್ಲಿ ಅವಕಾಶ ಕೊಡ್ತೀನಿ ಹಾಗೆ ಹೀಗೆ ದುಡ್ಡು ಕೇಳಿದಾಗೆಲ್ಲ ನನ್ನನ್ನು ಡೈವರ್ಟ್ ಮಾಡ್ತಾಯಿದ್ರು.
ಓಕೆ.
ಆಮೇಲೆ ಸುದೀಪ್ ಸರ್ ಹತ್ರ ಕರ್ಕೊಂಡು ಒಂದ್ಸಲ ಪರಿಚಯ ಮಾಡಿಸಿದ್ರು ಬಿಗ್ ಬಾಸ್ ಮನೆಯಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನಲ್ಲೇ.
ಹ್ಞೂ ಓಕೆ.
ಎಲ್ಲೋ ಒಂದು ಕಡೆ ನಾನು ನಾನು ಇವ್ರಿಗೆ ಹೆಲ್ಪ್ ಮಾಡಿದ್ದಕ್ಕೆ ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ ಅನ್ನೋ ಒಂದು ಮ ನನ್ನ ಮನವರಿಕೆ.
ಹ್ಞೂ
ನನಗೆ ಗೊತ್ತಿಲ್ಲ, ಅವ್ರು ಮೋಸ ಮಾಡೋ ಉದ್ದೇಶ ನನಗೆ ಗೊತ್ತಿರಲಿಲ್ಲ.
ಓಕೆ.
ಆಮೇಲೆ ನನಗೆ ಸಂಪರ್ಕ ಬೆಳ್ಕೊಳ್ಳುತ್ತಲ್ಲ ಇಂಡಸ್ಟ್ರಿಲಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಅವ್ರ ಜೊತೆ ಇದ್ದೆ. ಆಮೇಲೆ ಸಿ ಸಿ ಎಲ್ ಆಡಬೇಕು ಅಂದಾಗ ಸಿ ಸಿ ಎಲ್ ಕೆಲವು ರೂಲ್ಸ್ ಎಲ್ಲ ಇದೆ, ಅದೆಲ್ಲ ಫಾ ಪಾಲನೆ ಮಾಡಬೇಕು.
ಹ್ಞೂ
ಅದೆಲ್ಲ ಆದಮೇಲೆ ನಾನು ಒಳಗಾಗ್ತಾರೆ, ನಾನು ಕರಿತೀನಿ, ಮ್ಯಾಚ್ ಇರೋ ಟೈಮಲ್ಲಿ ಇನ್ಫಾರ್ಮ್ ಮಾಡ್ತೀನಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನನ್ನನ್ನು ಕ್ಲೋಸಾಗಿ ಇಟ್ಕೊಂಡಿದ್ರು.
ಹ್ಞೂ
ನಾನು ಅವ್ರನ್ನ ತುಂಬ ಸ್ವಂತ ಅಣ್ಣನ ಥರ ಹೆಚ್ಚಾಗಿ ಪ್ರೀತಿ ಮಾಡ್ತಾಯಿದ್ದೆ.
ಓಕೆ.
ಸೊ ನಂಬಿಕೆ, ತುಂಬ ನಂಬಿಕೆ ಇತ್ತು ಅವ್ರ ಮೇಲೆ. ಆ ನಂಬಿಕೆ ಏನು ಮಾಡಿದ್ರು, ಆ ನಂಬಿಕೆನ ಎನ್ಕ್ಯಾಶ್ ಮಾಡಿಕೊಂಡು ಸುದೀಪ್ ಸರ್ ಅಭಿಮಾನಿ ಅಂತ ಒಂದು ಮೈಂಡಲ್ಲಿ ಅಣ್ಣನ ಪರಿಚಯ ಮಾಡಿಕೊಡ್ತೀನಿ, ಅಣ್ಣ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಎರಡು ಮೂರು ಸಲ ಕರ್ಕೊಂಡು ಹೋದರು.
ಹ್ಞೂ
ಕರ್ಕೊಂಡು ಹೋದಾಗ ಪರಿಚಯ ಮಾಡಿಸಲ್ಲ, ನನ್ನ ದೂರದಿಂದ ಅಣ್ಣನ ನೋಡೋಕೆ ಖುಷಿ ಆಗುತ್ತೆ. ಸುದೀಪ್ ಅಣ್ಣ ನೋಡಿದಾಗ ಎಲ್ಲೊಂದು ಕಡೆ ಪ್ರೀತಿಸೋ ನಮ್ಮ ದೇವ್ರ ಥರ ಅವರು, ನಾನು ಅಭಿಮಾನಿಯಾಗಿ ಒಂದು ನಮ್ಗೆ ದೇವ್ರು ನೋಡ್ದಂಗೆ ಆಗುತ್ತೆ, ಖುಷಿ ಆಗುತ್ತೆ ಅಂದ್ಬಿಟ್ಟು ನಾನು ನೋಡ್ತಿದ್ದೆ. ಸೊ ಫೈನಲಿ ಅವ್ರು ಏನು ಮಾಡಿದ್ರು, ನಂಗೆ ದುಡ್ಡೇ ಕೊಡಲಿಲ್ಲ.
ಮತ್ತು ನನಗೆ ಕೊಡಿಸಿರೋ ತುಂಬ ಪ್ರೆಷರ್ ಮಾಡ್ತಾಯಿದ್ರು.
ಓಕೆ.
ಆಗ ಏನು ಮಾಡಿದೆ ನಾನು, ಇಲ್ಲ ಅಣ್ಣ ಈ ಥರ ಪ್ರೆಷರ್ ಆಗ್ತಿದ್ದಾರೆ ಹಾಗೆ ಹೀಗೆ ಅಂತ ಹೇಳಿದಾಗೆ, ಇವಾಗ ನನ್ನ ಹತ್ರ ದುಡ್ಡಿಲ್ಲ, ಸಿನಿಮಾ ರಿಲೀಸ್ ಮೇಲೆ ಕೊಡ್ತೀನಿ, ಪೊಗರು ರಿಲೀಸ್ ಆದಮೇಲೆ ಕೊಡ್ತೀನಿ, ಏನನ್ನು ಬೇರೆ ವ್ಯವಸ್ಥೆ ಮಾಡು ಅಂದಾಗ, ಸೊ ಗೋಲ್ಡ್ನ ಪ್ಲರ್ಜ್ ಮಾಡಿಸ್ತೀನಿ.
ಹ್ಞೂ ಹ್ಞೂ
ಸೊ ಇನ್ನೂರೈವತ್ತು ಗ್ರಾಮ್ ಗೋಲ್ಡ್ನ ಪ್ಲರ್ಜ್ ಮಾಡಿ ಆ ಅಮೌಂಟ್ನ ಅವ್ರಿಗೆ ರೀಫಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಓಕೆ.
ನಾನು ಗೋಲ್ಡ್ ಪ್ಲರ್ಜ್ ಮಾಡಿದ್ಮೇಲೆ ಗೋಲ್ಡ್ಗೂ ಲೋನ್ ಕಟ್ಟೋದು. ಸೊ ಫೈನಲ್ ಆ ಗೋಲ್ಡು ಹೋಯಿತು, ಈ ಕಡೆ ದುಡ್ಡು ಬಂದಿಲ್ಲ.
ಹ್ಞೂ ಹ್ಞೂ
ಸೊ ಕೇಳಿದ್ರೆ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂದ್ಕೊಂಡು ಯಾಮರ್ಸ್ಕೊಂಡೇ ಬಂದರು. ಈಗ ಒಂಬತ್ತು ವರ್ಷ ಆಯಿತು, ಅವ್ರು ಇವತ್ತವರೆಗೂ ಒಂದು ಸಿಂಗಲ್ ರುಪಿ ಪೇ ಮಾಡಿಲ್ಲ.
ಹ್ಞೂ
ಅದಾದಮೇಲೆ ಮತ್ತೆ ನಾನು ಕೇಳಿದ್ರೆ ಫೋನ್ ತೆಗಿಯಲ್ಲ, ಒಂದು ಐವತ್ತು ಮೆಸೇಜ್ ಹಾಕು ರಿಯಾಕ್ಟ್ ಮಾಡಲ್ಲ.
ಹ್ಞೂ
ಆಮೇಲೆ ರಿಯಾಕ್ಟ್ ಮಾಡ್ತಾರೆ, ಒಂದು ವೀವಲ್ಲಿ ಕಳಿಸ್ತಾರೆ ವಾಯ್ಸ್ ನೋಟು, ಸ್ಟೋರಿ ಹೇಳ್ತಾರೆ, ನಾನು ಕಷ್ಟದಲ್ಲಿದ್ದೀನಿ, ನನಗೆ ಯಾರೂ ಹೆಲ್ಪ್ ಮಾಡಿಲ್ಲ, ನಾವು ಅಣ್ಣ ತಮ್ಮ ಹೆಲ್ಪ್ ಮಾಡಿಲ್ಲ, ನನಗೆ ಯಾರೂ ಆಗಲ್ಲ ಹಾಗೆ ಹೇಗೆ ಅಂತ ರೀಸನ್ಸ್ ಹೇಳ್ತಾರೆ.
ಹ್ಞೂ
ಮತ್ತು ನಾನು ಸುದೀಪ್ ಸರ್ನ ಸಂಪರ್ಕ ಮಾಡಿ ಹೇಳೋಣ ಅಂದರೆ ಭಯ ಇಡಿಸ್ತಾರೆ, ಅಲ್ಲಿ ಕಟ್ ಮಾಡಿಸ್ತೀನಿ ಇಲ್ಲಿ ಕಟ್ ಮಾಡಿಸ್ತೀನಿ, ಸಂಪರ್ಕ ಕಟ್ ಮಾಡಿಸ್ತೀನಿ ಅಂತ.
ಹೌದಾ?
ನನಗೆ ಎಲ್ಲಿ ಅಲ್ಲಿ ಒಂದು ಸುದೀಪ್ ಸರ್ ಸಂಪರ್ಕ ಕಟ್ಟಾಗ್ಬಿಡುತ್ತೆ, ಈಗ ಹೆಂಗೋ ಅವ್ರ ಅಭಿಮಾನಿಯಾಗಿ ಅವ್ರು ನೋಡಬೇಕು, ಹೆಂಗೋ ಅಟ್ಲೀಸ್ಟ್ ಕಣ್ ತುಂಬ ನೋಡ್ತಾ ಇದ್ದೀನಿ ಅಂದ್ಬಿಟ್ಟು ಇವ್ರ ಮೇಲೆ ಭಯ ಪಟ್ಕೊಂಡು ಇಲ್ಲಿವರೆಗೂ ಇದ್ದೆ.
ಹ್ಞೂ
ಅದಾದಮೇಲೆ ಕೆ ಸಿ ಸಿ ಆಡೋ ಸ್ಟಾರ್ಟ್ ಮಾಡಿದೆ, ಎರಡು ಸೀಸನ್ ಆಡಿದೆ. ಸೊ ಅವ್ರು ಯಾವಾಗ ನಾನು ದುಡ್ಡು ಡಿಮ್ಯಾಂಡ್ ಮಾಡ್ತೀನೋ ಆಗ ಅವ್ರು ಏನು ಮಾಡಿದ್ರೆ ನನ್ನನ್ನು ಕಟ್ ಮಾಡೋ ಸ್ಟಾರ್ಟ್ ಮಾಡ್ತಾರೆ, ಕಟ್ ಮಾಡೋ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಹಂಗೆ ಕಟ್ ಮಾಡ್ಕೊಂಡು ಬಂದರು. ಫೈನಲಿ ತರ್ಡ್ ಸೀಸನ್ ಆಡಿಸ್ಲಿಲ್ಲ.
ಓಕೆ.
ಸೊ ಫೋರ್ತ್ಗೂ ಕಟ್ ಮಾಡಿದರು. ಕೊನೆ ಮೂಮೆಂಟಲ್ಲಿ ನಾನು ಕೆ ಪಿ ಶ್ರೀಕಾಂತ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕೆ ಸಿ ಸಿ ಫೋರು ಅವ್ರ ಮುಖಾಂತರ ಒಳಗಡೆ ಹೋದೆ.
ಹಾಂ. ಹ್ಞೂ
ನೋಡಿದ್ರೆ ಶಾಕ್ ಆದರು ಅವರು. ಶಾಕ್ ಆದಮೇಲೆ ಯಾರ ಮುಖಾಂತರ ಬಂದೆ ಹಾಗೆ ಹೇಗೆ ಅಂತೆಲ್ಲ ಕ್ವಶನ್, ಯಾಕಂದ್ರೆ ಅವ್ರು ಕೆ ಸಿ ಸಿ ಕಮಿಟಿಲಿ one one of the member ಆಗಿದ್ರು ಅವರು.
ಹ್ಞೂ
ಸೊ ಆಮೇಲೆ ನನ್ನ ಕ್ರಿಕೆಟ್ ಇಷ್ಟ ಅಂದ್ಬಿಟ್ಟು ಸಿ ಸಿ ಎಲ್ಲು ಅದು ಇದು ಆಡಿಸ್ತೀನಿ ಅಂದರೆ ಏನೂ ಆಡಿಸ್ಲಿಲ್ಲ. ಆಮೇಲೆ ಪೊಗ್ರುಲ್ ಅವಕಾಶ ಕೊಡ್ತೀನಿ ಅಂದರೆ ಪೊಗ್ರುಲ್ ಅವಕಾಶ ಕೊಡಲಿಲ್ಲ.
ಓಕೆ.
ಅದಾದಮೇಲೆ ರಾಣಾ ಸಿನಿಮಾದ ವಿಲನ್ ಕ್ಯಾರೆಕ್ಟ್ರ್ ಮಾಡು, ಬಾಡಿ ಬಿಲ್ಡರ್ ಮಾಡು ಅಂತ ಹೇಳಿದ್ರು. ರೆಡಿ ಆದೆ, ಅಲ್ಲೂ ಅವಕಾಶ ಕೊಡಲಿಲ್ಲ.
ಹಾಂ.
ಈಗ ದುಡ್ಡು ಕೇಳೋದು ದುಡ್ಡು ಕೊಡಲಿಲ್ಲ.
ಹ್ಞೂ
ಏನು ಕೇಳೋದು ಏನೂ ಮಾಡ್ತಿಲ್ಲ. ಸೊ ಯಾವಾಗ ಕೇಳಿದ್ರು ನೆಗ್ಲೆಕ್ಟ್ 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 ಮಾಡಿಕೊಂಡು ಈ ಸುಳ್ಳು ಹೇಳ್ಕೊಂಡೇ ಬಂದರು.
ಹ್ಞೂ
ಅದಾದಮೇಲೆ ಫೈನಲಿ ಅವ್ರೇನು ಮಾಡಿದ್ರು, ನನಗೆ ಅಮೌಂಟ್ ಕೊಡ್ತೀನಿ ಅಂದರೆ ಅಮೌಂಟ್ ಕೊಡಲ್ಲ, ಏನು ಬೇಕೋ ಮಾಡ್ಕೊ ಅಂತ ಧಮಕಿ ಹಾಕೋದು. ಸೊ ಲಾಸ್ಟಿಗೆ ನಾನು ಮೀಡಿಯಾ ಮುಖಾಂತರ ಹೋಗಿದ್ದೀನಿ.
So almost twenty two lakhs ಅವ್ರು ನಿಮಗೆ ವಂಚನೆ ಮಾಡಿದ್ದಾರೆ. ಬಟ್ ಆದರೆ ಈಗ ಮೊದಲನೇ ಸಲ ಅವ್ರು ಕೇಳಿದಾಗ ಅಂದರೆ ನೀವು ಯಾವ ನಂಬಿಕೆ ಮೇಲೆ ಕೊಟ್ರಿ? ಅಂದರೆ ಒಬ್ಬರಿಗೆ ಸಡನ್ನಾಗಿ ಓಕೆ ಏನೇ ಇರ್ಬೋದು, ಏನೇ ಆಮಿಷ ಒಡ್ಡಿರ್ಬೋದು, ನಿಮ್ಗೆ ಅವಕಾಶ ಕೊಡಿಸ್ತೀನಿ ಅಂತ ಹೇಳಿರ್ಬೋದು, ಸುದೀಪ್ ಅವ್ರ ಜೊತೆಗೆ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ ಹೇಳಿರ್ಬೋದು, ಏನೇ ಇರ್ಬೋದು. ಬಟ್ ಯಾರೋ ಗುರುತು ಪರಿಚಯ ಇಲ್ದಿರೋ ವ್ಯಕ್ತಿಗೆ ನೀವೇನು ಅಂದರೆ ಏನು ಪ್ರೂಫ್ ಏನೂ ತಗೊಂಡಿಲ್ಲ ಅವ್ರಿಗೆ ಕೊಡಬೇಕಾದ್ರೆ, ಹೆಂಗೆ ನಂಬಿದ್ರಿ ಅವರನ್ನು ಅಂತ?
ಇಲ್ಲ, ನನಗೆ ಚೆಕ್ಸ್ ಕೊಟ್ಟಿದ್ದಾರೆ, ಎರಡು ಚೆಕ್ಸ್ ಬ್ಲ್ಯಾಂಕ್ ಚೆಕ್ ಕೊಟ್ಟಿದ್ದಾರೆ, ಇದೆ ಚೆಕ್ಸ್ ಇದೆ, ಪ್ರೂಫ್ ಎಲ್ಲ ಇದೆ.
ಹ್ಞೂ
ಫಸ್ಟ್ ಒಂದ್ಸಲ ಚೆಕ್ ಕೊಟ್ಟರು, ಚೆಕ್ ಬೌನ್ಸ್ ಆಗೋಗಿತ್ತು. ಅದು ನಾಲ್ಕು ಲಕ್ಷ ಚೆಕ್ ಬೌನ್ಸ್ ಆಯಿತು. ಮತ್ತು ರಿಟರ್ನ್ ಮಾಡಿದೆ, ಮತ್ತೆ ಚೆಕ್ಸ್ ಕೊಟ್ಟರು.
ಹ್ಞೂ
ಅವ್ರ ಉದ್ದೇಶ ಏನು ಅಂದರೆ ಚೀಟ್ ಮಾಡಬೇಕನ್ನೋ ಉದ್ದೇಶ. ಇಲ್ಲಿವರೆಗೂ ನಾನು ಯಾಕೆ ವೆಯ್ಟ್ ಮಾಡಿದೆ ಅಂದರೆ, ಎಲ್ಲೋ ಸಿನಿಮಾ ಇಂಡಸ್ಟ್ರಿಲಿ ನಮಗೊಂದು ಅವಕಾಶ ಕೊಡ್ತಾರೆ, ನಮ್ಮನ್ನು ಬೆಳೆಸೋಕೆ ಒಂದು ದಾರಿ ಆಗ್ತಾರೆ, ಯಾರೋ ಬ್ಯಾಕ್ ಬೋನ್ ಬೇಕು ಅನ್ನೋ ಮೈಂಡ್ಸೆಟ್ಟಲ್ಲಿ ನಾನು ಇಷ್ಟು ದಿನ ವೆಯ್ಟ್ ಮಾಡಿದೆ.
ಹ್ಞೂ
ಬಟ್ ಅವ್ರು ನಿನ್ನೆ ನನಗೆ ಮಂಗಳವಾರ ಅವ್ರಿಗೆ ಡೆಡ್ಲೈನ್ ಕೊಟ್ಟೆ.
ಓಕೆ.
ಮಂಗಳವಾರ ನಿನ್ನ ಕೈಯಲ್ಲಿ ಏನಾಗುತ್ತೆ ಮಾಡ್ಕೋ ಹೋಗು, ಕಂಪ್ಲೇಂಟ್ ಕೊಟ್ಟು ಕೊಡ್ಕೊಂಡು ಲಾಯರ್ ಇಟ್ಕೊಂಡು ಫೇಸ್ ಮಾಡ್ತೀನಿ ಹಾಗೆ ಹೇಗೆ ಅಂದಾಗ ನಾನು ಮೀಡಿಯಾ ಮುಖಾಂತರ ಬಂದಿದ್ದೀನಿ ಇಷ್ಟು.
ಹ್ಞೂ ಓಕೆ. ಸೊ ಇನ್ನು ಆ್ಯಕ್ಚುಲಿ ಈಗ ಪೊಗರುಲ್ ಅವಕಾಶ ಕೊಡ್ತೀನಿ ಅಂತ ಹೇಳಿದರು, ಸುದೀಪ್ ಅವ್ರನ್ನ ಪರಿಚಯ ಮಾಡಿಸಿದ್ರು, ಎರಡು ಕೆ ಸಿ ಸಿ ಕೂಡ ಆಡಿಸಿದ್ದಾರೆ. ಸೊ ಅದಾದಮೇಲೆ ಇವಾಗ ನೀವು ಬೆದರಿಕೆ ಹಾಕಿದ್ರು ಕೇಳಿದಾಗೆಲ್ಲ ಅಂತ ಹೇಳಿದ್ರು ಹೇಳಿದ್ರಿ ನೀವು. ಆ್ಯಕ್ಚುಲಿ ಏನಂತ ಬೆದರಿಕೆ ಹಾಕ್ತಾಯಿದ್ರು ದುಡ್ಡು ಕೇಳಿದಾಗಲೆಲ್ಲ ನಂದಕಿಶೋರರು?
ಕೆ ಸಿ ಸಿ ಅವ್ರು ಆಡಿಸಿದ್ರು ಅಂತಲ್ಲ, ನಾನು ಕ್ವಾಲಿಫೈ ಆಗಿದೆ, ಎಲಿಜಿಬಲ್ ಇದ್ದೆ ಆಡೋದಕ್ಕೆ. ಸೊ ಒಳಗಡೆ ಆಡ್ತಿದ್ದೆ, ಅವ್ರಿಗೆ ಗೊತ್ತಿತ್ತು. ಆದರೆ ಅವರು ನಾನು ಯಾವಾಗ ದುಡ್ಡು ಕೇಳ್ತೀನೋ ಕೆ ಸಿ ಸಿನ ತೆಗೆದ್ಬಿಡ್ತೀನಿ, ಸುದೀಪ್ ಸರ್ಗೆ ಅಂದರೆ ಹಾಕ್ಕೊಡೋದು, ಈ ಥರ ಬೇರೆ ಥರ ಬೆದರಿಕೆ ಹಾಕೋ ಥರ ಮಾಡಿದ್ರು. ನನಗೇನು ಹೆಂಗಾಗುತ್ತೆ, ಅವ್ರ ಸಂಪರ್ಕ ಕಟ್ಟಾಗ್ಬಿಡುತ್ತೆ, ಮತ್ತು ಕ್ರಿಕೆಟ್ ಒಂದು ಸಂಪರ್ಕ ಕಟ್ಟಾಗ್ಬಿಡುತ್ತೆ, ಮತ್ತು ಸಿನಿಮಾ ಒಂದು ಮಾಡಬೇಕು ಅವಕಾಶ ಮಿಸ್ ಆಗ್ಬಿಡುತ್ತೆ ಅಂತ ಹಂಗಾಗಿ ನಾನು ತಡ್ಕೊಂಡು ಬಂದೆ, ಭಯ ಪಟ್ಕೊಂಡೇ ಬಂದೆ. ಬಟ್ ತೀರಾ ತೀರಾ ನನಗೂ ಕಷ್ಟ ಆಗುತ್ತೆ. ಈಗ ನಂದು ರಾಮದೂತ ಸಿನಿಮಾ ಕಂಪ್ಲೀಟ್ ಆಗಿದೆ, ಸೊ ಸಿನಿಮಾ ರಿಲೀಸ್ ಮಾಡಬೇಕೀಗ, ರಿಲೀಸ್ ಮಾಡೋಕ್ಕೆ ದುಡ್ಡು ಬೇಕು. ಹಾಗಾಗಿ ನನಗೀಗ ಅವ್ರಿಗೆ ಡಿಮ್ಯಾಂಡ್ ಮಾಡಿ ಕೇಳಿದೆ, ಅಮೌಂಟ್ ಕೊಟ್ಬಿಡಿ, ಇಪ್ಪತ್ತೆರಡು ಲಕ್ಷ ಸುಮ್ಮನೆ ಅಮೌಂಟ್ ಅಲ್ಲ, ಸೆಟ್ಲ್ಮೆಂಟ್ ಮಾಡಿ ನಾನು ಅಟ್ಲೀಸ್ಟ್ ಪ್ರಮೋಷನ್ ಮಾಡ್ಕೊಂಡು ಸಿನಿಮಾ ರಿಲೀಸ್ ಮಾಡ್ತೀನಿ ಅಂದರೆ ಅವರು ಇಲ್ಲ ಕೊಡಲ್ಲ, ನನಗೆ ಸಿನಿಮಾ ರಿಲೀಸ್ ಆಗಬೇಕು, ಆದಮೇಲೆ ನೋಡ್ತೀನಿ, ಹಾಗೆ ಹೇಗೆ ಇನ್ನು ಕೇಳೇನಾಗತ್ತೆ ಮಾಡ್ಕೊ ಅಂತ ಧಮಕಿ ಹಾಕಿದ್ರು. ತುಂಬ ಮೋಸ, ಬಾಯಿ ಬಿಟ್ಟರೆ ಸುಳ್ಳು ಹೇಳ್ತಾರೆ, ಊರಲ್ಲಿ ಬೆಂಗಳೂರು ಇದ್ಕೊಂಡು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ತುಂಬ ತುಂಬ ಟಾರ್ಚರ್ ಕೊಟ್ಟರು ನನಗೆ.
ಓಕೆ.
ಸೊ ನಾನು ಇಲ್ಲಿವರೆಗೂ ತಡ್ಕೊಂಡು ಬಂದೆ, ಎಷ್ಟಾಗುತ್ತೋ ಅಷ್ಟು ನಾನು ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತಲೇ ಪ್ರಯತ್ನ ಪಟ್ಟೆ. ಇವತ್ತು ನಾನು ಮೀಡಿಯಾ ಮುಖಾಂತರ ಬಂದಿರೋ ಉದ್ದೇಶ ಒಂದೇ ಒಂದೇನು ಅಂದರೆ, ನಾನು ಡೈರೆಕ್ಟ್ ಕಂಪ್ಲೇಂಟ್ ಕೊಡ್ಬೋದಾಯಿತು, ಬಟ್ ನಮ್ಮ ಕುಟುಂಬ, ಅವರು ಸಿನಿಮಾ ಕ್ಷೇತ್ರದಲ್ಲಿ, ನಾನು ಸಿನಿಮಾ ಕ್ಷೇತ್ರದಲ್ಲಿದ್ದೀನಿ, ಅವ್ರಿಗೆ ಅವಮಾನ ಆದರೆ ನನಗೂ ಅವಮಾನ ಆದಂಗೆ ಅಂದ್ಬಿಟ್ಟು ಅವ್ರು ರಿಕ್ವೆಸ್ಟ್ ಮಾಡ್ತಾ ಇರೋದು ಈ ಮುಖಾಂತರ ಅಟ್ಲೀಸ್ಟ್ ನಾನು ಅಮೌಂಟ್ ಸೆಟಲ್ಮೆಂಟ್ ಮಾಡಿ ಇಲ್ಲಿಗೆ ಎಂಡ್ ಮಾಡೋಣ, ಇಲ್ಲಾದರೆ ಇದು ನನ್ನ ಮುಂದೆ ನೀವು ಇನ್ನೂ ಕಂಟಿನ್ಯೂ ಮಾಡ್ತೀರ ಅದು ಕೊಡಲ್ಲ ಅಂದರೆ ನಾನು ಕೋರ್ಟ್ ಥ್ರೂ ಹೋಗ್ತೀನಿ, ಕಂಪ್ಲೇಂಟು ಕೊಡ್ತೀನಿ, ಎಫ್ ಐ ಆರ್ ಲಾಡ್ಜು ಮಾಡ್ತೀನಿ. ಈಗ ನಾನು ಸುದೀಪ್ ಸರ್ ಗಮನಕ್ಕೆ ಇನ್ನೂ ಬಂದಿಲ್ಲ, ಸೊ ಅವ್ರ ಗಮನಕ್ಕೆ ತರಿಸ್ತೀನಿ. ನಾನು ಹೋಗಿ ನನ್ನ ಕಷ್ಟ ಎಲ್ಲ ಹೇಳ್ಕೊತೀನಿ, ಸುದೀಪ್ ಸರ್ ಅಂತ ಹೇಳ್ಕೊತೀನಿ, ಆಮೇಲೆ ಶಿವಣ್ಣ ಅವ್ರಿಗೂ ಹೇಳ್ಕೊತೀನಿ, ಚೇಂಬರ್ಗೂ ಕಂಪ್ಲೇಂಟ್ ಕೊಡಬೇಕು ಅನ್ನೋ ಪ್ಲಾನಲ್ಲಿದ್ದೀನಿ, ಚೇಂಬರ್ಗೂ ಕೊಡ್ತೀನಿ. ಸೊ ಅದಾದಮೇಲೆ ನನಗೇನಾದರೂ ಸ ಬೆಂಬಲ, ಯಾರ್ದು ಬೆಂಬಲ ಸಿಗಲಿಲ್ಲ ಅಂದರೆ ನಾನು ಕಾನೂನು ಮೊರೆ ಹೋಗ್ತೀನಿ.
ಓಕೆ. Shabarish ಅವರೇ, ಇನ್ನೊಂದು ವಿಷಯ ಅಂದರೆ ಇವಾಗ ಆ್ಯಕ್ಚುಲಿ ಅವರು ಹಣ ಕೊಟ್ಟಿಲ್ಲ, ಬಟ್ ಇವತ್ತು ಬೆಳಗ್ಗೆಯಿಂದ ಆಲ್ಮೋಸ್ಟ್ ಸುದ್ದಿ ಆಗ್ತಾ ಇದೆ ಇದು, ಈ ರೀತಿ ನೀವು ಆರೋಪ ಮಾಡ್ತಾ ಇದ್ದೀರಾ ಅಂತ. ಸೊ ಇದು ಅವ್ರ ಗಮನಕ್ಕೆ ಬಂದಿರಬಹುದು ಅಥವಾ ಬಂದಿದೆಯಾ, ಅಥವಾ ನಿಮಗೆ ಏನಾದ್ರು ರಿಯಾಕ್ಟ್ ಮಾಡಿದಾರ ಅವರು ಈ ವಿಷಯ ಎಲ್ಲ ನ್ಯೂಸಲ್ಲಿ ಬಂದ ಮೇಲೆ ಹೇಗೆ ಅಂತ?
ಇಲ್ಲ, ಅವ್ರ ಗಮನಕ್ಕೆ ಬಂದಿದೆ, ಯಾಕಂದ್ರೆ ಮೀಡಿಯಾದವ್ರು ತುಂಬ ಆತ್ಮೀಯರು, ಅವ್ರಿಗೆ ಫೋನ್ ಮಾಡಿದ್ದಾರೆ, ಬಂದಿದ್ದಾರೆ, ಅವ್ರ ಮೀಡಿಯಾಕ್ಕೆ ಗಮನಕ್ಕೆ ಬಂದಿದೆ. ಅದಾದಮೇಲೆ ನಾನು ಕಾಲ್ ಮಾಡೋದು ನಾನು ಎತ್ತಲಿಲ್ಲ, ನಾನು ಇಂಟರ್ವ್ಯೂ ಕೊಡ್ತಿದ್ದೆ. ಅದಾದಮೇಲೆ ಅವ್ರ ಕಡೆಯವ್ರು ಒಬ್ಬರು ಫೋನ್ ಮಾಡಿ ಇಲ್ಲಿಗೆ ಎಂಡ್ ಮಾಡು, ನಾನು ನಿನಗೆ ಸ್ಟಾಪ್ ಮಾಡಿಸ್ತೀನಿ, ಏನು ಬೇಕು ಸೆಟ್ಲ್ಮೆಂಟ್ ಮಾಡ್ತೀನಿ ಹಾಗೆ ಹೀಗೆ ಅಂತ. ನಾನು ಅವ್ರಿಗೆ ಕ್ವಶನ್ ಮಾಡಿದೆ, ಇಷ್ಟು ದಿನ ಇಲ್ದಿರೋದು ಇವಾಗ ಹೆಂಗೆ ಬಂದು ನಿಮಗೆ, ಇವಾಗ ನನ್ನ ಕಷ್ಟ ಅಂತ ಇಷ್ಟು ದಿನ ಇಲ್ದಿದ್ದೆ ನನ್ನ ಕಷ್ಟ ಹೆಂಗೆ ಗೊತ್ತಾಗೋಯ್ತು ಅಂತ ನಾನು ಕ್ವಶನ್ ಮಾಡಿದೆ. ಅವ್ರು ಇಲ್ಲ ಸ್ಟಾಪ್ ಮಾಡು, ಹೆಲ್ಪ್ ಮಾಡ್ತೀನಿ ಅಂತಂದರು. ನಾನು ಇಲ್ಲ ಇಲ್ಲ ಅದು ನಾನು ಆಲ್ರೆಡಿ ಚಾನಲ್ ಮುಖಾಂತರ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ದೀನಿ ಅವರಿಗೆ.
ಇನ್ನು ಅಂದರೆ ಈಗ ಇಷ್ಟು ಲಾಸ್ ಎಲ್ಲ ಮಾಡ್ಕೊಂಡ್ಮೇಲೆ, ಸೊ ವಂಚನೆಗೆ ಒಳಗಾದ್ಮೇಲೆ ನಿಮ್ಗೆ ಯಾವಾಗಲಾದ್ರೂ ಅನ್ನಿಸ್ತಾ ಅಂದರೆ ಜಸ್ಟ್ ಯಾವುದೋ ಒಬ್ಬ ಹೀರೋನ ಮೀಟ್ ಮಾಡಲಿಕ್ಕೋಸ್ಕರ ಅಥವಾ ಈ ಥರ ಒಂದೇನೋ ಅವರ ಪ್ರೆಸೆನ್ಸಿಗೆ ಅಥವಾ ಅವರ ಒಂದು ಫ್ರೆಂಡ್ಶಿಪ್ನ ಮಾಡ್ಕೊಳ್ಳೋಕ್ಕೋಸ್ಕರ ಸುಮ್ಮನೆ ನನ್ನ ಹಣ ನಾನು ಹಾಳು ಮಾಡ್ಕೊಂಡೆ ಅಂತ ಅನಿಸಿದ್ಯಾ ನಿಮಗೆ? ಮನವರಿಕೆ ಆಗಿದೆಯಾ ಹೇಗೆ ಅಂತ?
ಅಂದರೆ ಸಿ, ನಾನು ಸುದೀಪ್ ಸರ್ನ ಭೇಟಿ ಮಾಡಲಿಕ್ಕೆ ಅಮೌಂಟ್ ಕೊಡಲಿಲ್ಲ ನಾನು, ಅದೊಂದು ಕ್ಲಾರಿಟಿ ಮಾಡ್ತೀನಿ. ನನ್ನ ವೀಕ್ನೆಸ್ನ ಅವ್ರು ಎನ್ಕ್ಯಾಚ್ ಮಾಡಿಕೊಂಡ್ರು. ನಾನು ಅವ್ರ ಅಭಿಮಾನಿ ಅಂತ ಗೊತ್ತಿತ್ತಲ್ವಾ, ನನಗೆ ಆ ಆಸೆ ಆಮಿಷ ತೋರಿಸಿ ಈ ಥರ ಸಿನಿಮಾ ಅವಕಾಶ ಕೊಡ್ತೀನಿ, ಸಿನಿಮಾ ಕ್ಷೇತ್ರದಲ್ಲಿ ವಿಲನ್ ರೋಲ್ ಮಾಡಿಸ್ತೀನಿ ಹಾಗೆ ಹೀಗೆ ಅಂದಾಗ ನಾನು ಬೆಳಿಬೇಕು ಸಿನಿಮಾ ಕ್ಷೇತ್ರದಲ್ಲಿ ಅಂತ ಆ ಉದ್ದೇಶದಲ್ಲಿ ನಾನು ಅವ್ರು ನನ್ನ ಒಂದು ಚಿಕ್ಕ ಹೆಲ್ಪ್ ಮಾಡಿದೆ. ಸೊ ಫ್ರೆಂಡ್ಸ್ ಮುಖಾಂತರ ಈಸ್ಕೊಟ್ಟಿದ್ದು, ಅವರು ಅದನ್ನು ಎನ್ಕ್ಯಾಚ್ ಮಾಡ್ಕೊಂಡು ಅವ್ರನ್ನ ಮೋಸ ಮಾಡಬೇಕು ಅನ್ನೋ ಉದ್ದೇಶದಲ್ಲೇ ಮೋಸ ಮಾಡಿದವರು. ಬಟ್ ಅವರು ಸುದೀಪ್ ಸರ್ ಹೆಸ್ರು ಹೇಳ್ಕೊಂಡು ಮತ್ತು ಇನ್ನೊಬ್ಬರ ಹೆಸ್ರು ಹೇಳ್ಕೊಂಡು ನನಗೆ ಬ್ಲ್ಯಾಕ್ ಮೇಲ್ ಏನೂ ಮಾಡಿಲ್ಲ. ಬಟ್ ಬೆದರಿಸಿದ್ರು. ಹೆಂಗೆ ಬೆದರಿಸಿದ್ರು ಅಂದರೆ, ಸಂಪರ್ಕ ಕಟ್ ಮಾಡಿಸ್ತೀನಿ, ಅವರು ಅಲ್ಲಿ ಕಳಿಸಲ್ಲ, ಇಲ್ಲಿಗೆ ಬಿಡ, ಇದ್ರ ಕೆ ಸಿ ಸಿ ಆಡ್ಸಲ್ಲ, ಅದು ಅವ್ರು ಮೀಟ್ ಮಾಡೋಕ್ಕೆ ಬಿಡಲ್ಲ, ಹಾಗೆ ಹೇಗೆ ಅಂತ ಎಲ್ಲೋ ಒಂದು ಕಡೆ ಎದುರಾಕೊಂಡೆ ನನಗೆ ಎಲ್ಲೋ ಒಂದು ಕಡೆ ಮುಳ್ಳಾಗುತ್ತೆ ಅನ್ನೋ ಒಂದು ಭಯದಲ್ಲಿ ನಾನು ಅವ್ರನ್ನ ಇಲ್ಲಿವರೆಗೂ ಟಚ್ ಮಾಡೋಕೆ ಹೋಗಲಿಲ್ಲ. ಬಟ್ ಫೈನಲಿ ಈಗ ನಾನು ಕಷ್ಟ ಎಷ್ಟಾದ ಎಷ್ಟಾಗತ್ತೆ ಅಷ್ಟು ಬಗ್ಬೋದು, ತೀರಾ ನೆಲದಲ್ಲಿ ಬಗ್ಗೋಕ್ಕಾಗಲ್ಲಲ್ಲ. ಹಂಗಾಗಿ ಫೈನಲ್ ನನಗೆ ಬಾಧೆ ಈಗ ಯಾರೂ ನೋಡ್ಕೊಳಕ್ಕಾಗಲ್ಲ. ಈಗ ನಾನು ಸಿನಿಮಾ ರಿಲೀಸ್ ಆಚೆ ಮಾಡಲೇಬೇಕು, ನಾವು ಖರ್ಚು ಮಾಡಿದ್ದೀರಿ. ಈಗ ಪಾಪ ನಮ್ಮ ಸಿನಿಮಾ ಪ್ರೊಡ್ಯೂಸರ್ ಹತ್ರ ದುಡ್ಡಿಲ್ಲ ಈಗ ಸಿನಿಮಾ ರಿಲೀಸ್ ಆಗ. ಅಟ್ಲೀಸ್ಟ್ ಆ ಪ್ರೊಡ್ಯೂಸರು ಹೀರೋ ಆಗಿ ಮಾಡಿದ್ಯಲ್ಲಪ್ಪ, ಅಟ್ಲೀಸ್ಟ್ ನೀನು ಸ್ವಲ್ಪ ಹೆಲ್ಪ್ ಮಾಡಿ ಸಿನಿಮಾ ರಿಲೀಸ್ ಮಾಡಪ್ಪ ಹಾಗೆ ಹೇಗೆ ಅಂತಂದರು. ಸೊ ಅದಕ್ಕೆ ನಾನು ಅಟ್ಲೀಸ್ಟ್ ಈ ದುಡ್ಡನ್ನು ಬಂದರೆ ರಿಲೀಸ್ ಮಾಡೋಣ ಅಂತ ಒಂದು ಕಷ್ಟಪಟ್ಟು ಕೇಳಿದೆ ಅವ್ರಿಗೆ.
ಹ್ಞೂ
ಅವ್ರು ಬೆದರ್ಸೋದು ಏನು ಬೇಕೋ ಮಾಡ್ಕೊ ಅಂತ ಬೆದರ್ಸಿದ್ಮೇಲೆ ನಾನು ಮೀಡಿಯಾ ಮುಖಾಂತರ ಇದು ನಾವು ವಂಚನೆ ಆರೋಪ ಮಾಡಿದ್ದೀನಿ.
ಕರೆಕ್ಟ್. ಈಗ ಶಬರೀಶ್ ಅವರೇ, ಆ್ಯಕ್ಚುಲಿ ರಾಮದೂತ ಸಿನಿಮಾ ನೀವು ಮಾಡಿದ್ದೀರಾ, ಅದು ರಿಲೀಸ್ಗೆ ರೆಡಿ ಇದೆ, ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದೀರಾ. ಸೊ ನಾವು ಕೂಡ ಬೆಳಗ್ಗಿಂದ ನೋಡ್ತಾ ಇದ್ದೀವಿ ಯುವ ನಟ ಲೈಕ್ ಶಬರೀಶ್ ಶೆಟ್ಟಿ ಅಂತ. ನಿಮ್ಮ ಹಿನ್ನೆಲೆ ಬಗ್ಗೆ ಸ್ವಲ್ಪ ಹೇಳಿ. ಅಂದರೆ ಬೇರೆ ಯಾವ್ದಾದ್ರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀರಾ? ಕೆ ಸಿ ಸಿ of course ಎರಡು ಸೀಸನ್ ಆಟ ಆಡಿದ್ದೀರಾ. ಅದನ್ನು ಬಿಟ್ಟರೆ ನಿಮ್ಮ ಮನೆ ಹಿನ್ನೆಲೆ ಏನು, ಲೈಕ್ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಏನು, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಸರ್, ನಾನು ಮುಂಚೆ ಮೂರು ಸಿನಿಮಾ ಹೀರೋಗಿ ಮಾಡಿದ್ದೀನಿ. ನಕರ ಅಂತ ಒಂದು cinema two thousand thirteen release ಆಯಿತು.
ಹಾಂ
ಆಮೇಲೆ ಜನನ ಅಂತಲೂ ರಿಲೀಸ್ ಆಯಿತು. ಆದಮೇಲೆ ರುದ್ರತಾಂಡವ ಮಾಡಿದೆ, ಆಮೇಲೆ ಬೆಂಕಿ ಬಿರುಗಾಳಿ ಮಾಡಿದೆ, ಮತ್ತು ಬೆಂಕಿ ಬಿರುಗಾಳಿ ರುದ್ರತಾಂಡವ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ದೆ.
ಹ್ಞೂ ಹ್ಞೂ ಓಕೆ
ಸೊ ಸಿನಿಮಾ ಮಾಡಬೇಕು ಅಂತ ಮತ್ತು ಈಗ ರಾಮದೂತನೂ ಫುಲ್ ಪ್ಲರ್ಜಾಗಿ ಹೀರೋ ಆಗಿ ಮಾಡ್ತಾಯಿದ್ದೀನಿ.
ಹ್ಞೂ
ಸೊ ನಮ್ಮದು ಮಿಡ್ಲ್ ಕ್ಲಾಸ್ ಕುಟುಂಬ.
ಹ್ಞೂ
ಸೊ ನಾವು ಆರ್ಥಿಕ ಕಷ್ಟ ಇರೋರು.
ಹ್ಞೂ
ಏನೋ ಒಂದು ಕಡೆ ಬೆಂಗಳೂರು ಅಣ್ಣಮ್ಮ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನದ ಕುಟುಂಬದವ್ರು ನಾವು.
ಓಕೆ ಓ ಓಕೆ
ಆ ಹಿನ್ನೆಲೆಯಿಂದ ನಾನು ಸಿನಿಮಾ ಕ್ಷೇತ್ರಕ್ಕೆ ಎಂಟ್ರಿ ಆಗಿರೋದು.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೆ ಕಲ್ತಿರೋದು ದೇವಸ್ಥಾನದಿಂದ ಒಬ್ಬ ಒಳ್ಳೇದು ಮಾಡಬೇಕು ಹೊರತು ಒಬ್ಬರು ಕೆಟ್ಟದ್ದು ಮಾಡಬಾರ್ದು ಅನ್ನೋ ಉದ್ದೇಶ ನಾವು ಕಲ್ತಿರೋದು.
ಹ್ಞೂ
ಅದಕ್ಕೆ ಒಂಬತ್ತು ವರ್ಷ ನಾನು ನಂದಕಿಶೋರ್ಗೆ ಏನೂ ತೊಂದರೆ ಮಾಡಿದಿರ, ಇಷ್ಟು ವರ್ಷ ಯಾಕೆ ವೆಯ್ಟ್ ಮಾಡಿದೆ ಅಂದರೆ ಒಂದು ದೇವಸ್ಥಾನದ ಕುಟುಂಬ ಹುಡುಗ ಅಂದ್ಬಿಟ್ಟೆ ನಾನು ಇಲ್ಲಿವರೆಗೂ ವೆಯ್ಟ್ ಮಾಡ್ಕೊಂಬಂದಿದ್ದು.
ಹ್ಞೂ ಹ್ಞೂ
ಸೊ ಯಾರೇ ಆಗಲಿ ತಾಳ್ಮೆ ಪರೀಕ್ಷೆ ಮಾಡಿದ್ರೆ ಯಾರೂ ಒಪ್ಪಲ್ಲ, ದೇವರು ಕ್ಷಮಿಸಲ್ಲಲ್ವ. ಸೊ ನಾನು ತಾಳ್ಮೆ ಪರೀಕ್ಷೆ ಮಾಡಿದ್ರು, ನಾನು ಇವತ್ತು ಅವ್ರ ವಿರುದ್ಧವಾಗಿ ಆರೋಪ ಮಾಡ್ತಾಯಿದ್ದೀನಿ.
ಸರಿ. ಸೊ ಶುರುವಿನಲ್ಲಿ ಈಗ ಮೂರು ಲಕ್ಷ, ಆಮೇಲೆ ಆರು ಲಕ್ಷ, ಒಂಬತ್ತು ಲಕ್ಷ, ಸೊ ದುಡ್ಡೆಲ್ಲ ನೀವೀಗ ಚಿನ್ನ ಎಲ್ಲ ಪ್ಲೆಡ್ಜ್ ಮಾಡಿ ಹಣ ಕೊಟ್ರಿ ಅಂತ ಹೇಳಿದ್ರಿ ಆ್ಯಕ್ಚುಲಿ. ಸೊ ಆ ಟೈಮಲ್ಲೆಲ್ಲ ಸಂಬಂಧ ಚೆನ್ನಾಗಿತ್ತು, ದುಡ್ಡು ತಗೊಳ್ಳುವಾಗ ಚೆನ್ನಾಗಿದ್ರು ಅವರು. ಸೊ ಯಾವಾಗಿಂದ ಹಳಸೋದಕ್ಕೆ ಸ್ಟಾರ್ಟ್ ಆಗಿದೆ? ಅಂದರೆ ಯಾವಾಗ ಅವರು ನಿಮಗೆ ವಿರುದ್ಧವಾಗಿ ಮಾತಾಡ್ಲಿಕ್ಕೆ ಅಥವಾ ಬೆದರಿಕೆ ಹಾಕೋದು ಅಥವಾ ಕೊಡಲ್ಲ ದುಡ್ಡು ಅನ್ನೋ ಥರ ಎಲ್ಲ ನಿಮ್ಗೆ ಯಾವಾಗ ಅವ್ರು ರಿಪ್ಲೈ ಮಾಡೋಕ್ಕೆ ಶುರು ಮಾಡಿದ್ರು?
ಸರ್, ನಿನ್ನೆವರೆಗೂ ಚೆನ್ನಾಗಿದ್ದಾರೆ ಸರ್ ಅವರು, ಚೆನ್ನಾಗಿದ್ದಾರೆ ಅವ್ರು, ಚೆನ್ನಾಗಿಲ್ಲ ಅಂತಲ್ಲ.
ಹೌದಾ?
ನನ್ನ ಹತ್ರ ಅಪ್ಪಾಜಿ, ಮಗನೇ, ತಮ್ಮ ಈ ಥರ ಮಾತಾಡ್ತಾರೆ. ಏನು ಅಂದರೆ ಬ್ರೈನ್ ವಾಶ್ ಚೆನ್ನಾಗಿ ಮಾಡ್ತಾರೆ. ಒಬ್ಬ ನಿರ್ದೇಶಕನಿಗೆ ನಟನೆ ಮಾಡೋ ಹೆಂಗೆ ಗೊತ್ತಿರುತ್ತೋ ಹಂಗೆ ನಮ್ಮ ನೀಟಾಗಿ ನಮ್ಮ ಜೊತೆ ನಟನೆ ಮಾಡೋದು ಗೊತ್ತು ಅವ್ರಿಗೆ.
ಹ್ಞೂ
ಅವರು ಯಾವಾಗೂ ನನ್ನ ಕಾಲ್ ತೆಗಿಯಲ್ಲ, ಕಾಲ್ ಪಿಕ್ ಮಾಡಲ್ಲ, ಮೆಸೇಜ್ ಹಾಕ್ತಾರೆ, ಅಲ್ಲಿದ್ದೀನಿ ಇಲ್ಲಿದ್ದೀನಿ, ಕಷ್ಟ ಅರ್ಥ ಮಾಡ್ಕೊಂಡು, ನಿನ್ನ ಕಷ್ಟ ನನಗೆ ಗೊತ್ತು, ನೀನು ಕಷ್ಟಪಟ್ಟು ಮೇಲೆ ಬಂದಿರೋದು, ಇವತ್ತೊಂದು ಹೆಸರು ಮಾಡ್ತಾ ಇದೆಯಾ, ಸೊ ಇವೆಲ್ಲ ಜೀವನದಲ್ಲಿ ತೊಡಸ್ಕೋಬೇಕು ಹಾಗೆ ಹೇಗೆ ಅಂತ ನನ್ನನ್ನು ಬ್ರೈನ್ ವಾಶ್ ಮಾಡಿಕೊಂಡು ಇಲ್ಲಿಯವರು ಸಂಪರ್ಕ, ನಿನ್ನೆಯವರು ಸಂಪರ್ಕದಲ್ಲಿದ್ದರು. ಮಂಗಳವಾರ ಚಾಟ್ ಮಾಡಿದ್ದೀನಿ.
ಹ್ಞೂ
ಸೊ ಫೈನಲಿ ನಾನು ಕೇಳಿದೆ, ಪ್ರೆಷರ್ ಹಾಕಿದಾಗ ಏನು ಮಾಡ್ತೀಯ ಮಾಡ್ಕೋ ಹೋಗು ಅಂತ ಅಂದರು.
ಹೌದಾ?
ಸೊ ಅದಕ್ಕೋಸ್ಕರ ನಾನು ಮೀಡಿಯಾ ಮೊರೆ ಹೋಗಿದ್ದು.
So apart from Nanda Kishore ಅವರನ್ನು ಹೊರತುಪಡಿಸಿ ಬೇರೆ ಯಾರನ್ನಾದ್ರೂ, ಈಗ ಫಾರ್ ಎಕ್ಸಾಂಪಲ್ ತರುಣ್ ಸುಧೀರ್ ಅವರು, ಅವ್ರ ತಮ್ಮ, ಯಾರನ್ನಾದ್ರೂ ಸಂಪರ್ಕ ಮಾಡೋ ಪ್ರಯತ್ನ ಮಾಡಿದ್ರ, ವಿಷಯ ತಿಳಿಸೋ ಪ್ರಯತ್ನ ಮಾಡಿದ್ರಿ, ಈ ಥರ ನಿಮ್ಮ ಅಣ್ಣ ಅವರು ದುಡ್ಡು ತಗೊಂಡಿದ್ದಾರೆ ನನ್ನ ಹತ್ರ, ಅಥವಾ ಯಾರಿಗಾದ್ರೂ ತಿಳಿಸೋ ಪ್ರಯತ್ನ ಮಾಡಿದ್ರಾ ಹೇಗೆ ಅಂತ? ಈಗ ಅವ್ರ ಕಡೆಯಿಂದ ರೆಸ್ಪಾನ್ಸ್ ಬರ್ತಾ ಇಲ್ಲ, ಸೊ ಏನು ಮಾಡಿದ್ರಿ ಅಂತ?
ನಾನು ತರುಣ್ ಜಿಯನ್ನು ಕಾಂಟ್ಯಾಕ್ಟ್ ಮಾಡಿದ್ದೆ. ಪಾಪ ಅವ್ರು ತುಂಬ ಕಷ್ಟಪಟ್ಟು ಅವರೇ ಸಿಂಗಲ್ಲಾಗಿ ಡೈರೆಕ್ಷನ್ ಮಾಡಿ ಒಂದು ಹೆಸರು ಮಾಡಿರೋ ಡೈರೆಕ್ಟ್ರು. ಪಾಪ ಅವರು ಈ ಇಶ್ಯೂಲ್ಲಿ ತೆಗಿಯೋಕ್ಕೆ ಇಷ್ಟಪಡಲ್ಲ. ಬಟ್ ಅವ್ರ ಅಣ್ಣ ಅಂದ್ಬಿಟ್ಟು, ಅವರು ಫ್ಯಾಮಿಲಿ ಅಂದ್ಬಿಟ್ಟು ನಾನು ಅವ್ರ ಮಾತು ಹೇಳಬೇಕು ಅಂತ ಕರ್ತವ್ಯ ಹೇಳಿದೆ. ಬಟ್ ತರುಣ್ ಜಿ ಒಂದೇ ಮಾತು ಹೇಳಿದ್ದು, ನಿನ್ನ ಸಿನಿಮಾಗೆ ಏನು ಬೇಕು ಪ್ರಮೋಷನ್ ಹೇಳು, ಮಾಡ್ಕೊಡ್ತೀನಿ. ನನ್ನ ಕಡೆಯಿಂದ ಲಾಂಚ್ ಮಾಡಬೇಕಾ, ಇಲ್ಲ ಯಾವ ಹೀರೋ ಕಡೆ ಲಾಂಚ್ ಮಾಡಬೇಕಾ, ಹೆಲ್ಪ್ ಮಾಡ್ತೀನಿ. ಅವ್ನು ದುಡ್ಡು ತೊಗೊಂಡಿರೋದಕ್ಕೆ ವಿಷಯಕ್ಕೆ ನಾನು ಇನ್ವಾಲ್ವ್ ಆಗಲ್ಲ, ಯಾಕಂದ್ರೆ ನನಗೂ ಅವನಿಗೂ ಅಷ್ಟಕ್ಕಷ್ಟೇ. ಒಂದು ಮಾತು ಹೇಳು ಒಂದು ಹೇಳ್ತೀನಿ ಬೇಕಾದರೆ ಅಂದರು. ನಾನು ಬೇಡ, ನನ್ನಿಂದ ನೀವು ಅಣ್ಣ ತಮ್ಮಂದ್ರು ಕಿತ್ಲಾಡೋದು ಬೇಡ ಅಣ್ಣ, ಸೊ ನಾನೇ ಸಾಲ್ವ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ನ್ಯೂಟ್ರಲ್ ಆಗ್ಬಿಟ್ಟೆ. ಪಾಪ ಅವರು ಕಷ್ಟಪಟ್ಟು ಅವ್ರ ಹೆಸರು ಮಾಡಿರೋರು ನಾವ್ಯಾಕೆ ಆಚೆಗೆ ತರೋದು ಅಂತ ನಂಗೆ ಇಷ್ಟ ಆಗಲಿಲ್ಲ.
ಸೊ ಈಗ ಸುದ್ದಿ ವಾಹಿನಿಗಳಲ್ಲಿ ಸಾಕಷ್ಟು ಸುದ್ದಿ ಆಗ್ತಾ ಇದೆ, ನೀವು ಕೂಡ ಹೇಳಿದ್ರಿ ತಲುಪಿದೆ ಅವರಿಗೆ ವಿಷಯ ಅಂತ. ಸೊ ನಿಮ್ಮ ಮುಂದಿನ ನಡೆ ಏನಾಗಿರುತ್ತೆ ಇವಾಗ? ಅಕಸ್ಮಾತ್ ಅವರು ಇಲ್ಲ ಇನ್ನೂ ಈಗ ದುಡ್ಡು ಕೊಡ್ಲಿಕ್ಕೆ ರೆಡಿ ಇಲ್ಲ, ಅಥವಾ ಸಮಯ ತಗೊಳ್ತೀನಿ, ಅಕಸ್ಮಾತ್ ನಂಗೆ ಟೈಮ್ ಬೇಕು ಅಂತೆಲ್ಲ ಕೇಳಿದ್ರೆ ಏನು ಮಾಡ್ತೀರಾ ಮುಂದಕ್ಕೆ ಅಂತ?
ಸೊ ಈಗ ನನ್ನ ಉದ್ದೇಶ ಒಂದೇ, ಈಗ ಮೀಡಿಯಾ ಮುಖಾಂತರ ಎಲ್ಲ ರೀಚ್ ಆಗಿದೆ, ಅರ್ಥ ಮಾಡ್ಕೊಂಡು ಎರಡು ಮೂರು ದಿನದಲ್ಲಿ ನಾನು ಅಮೌಂಟ್ ಸೆಟ್ಲ್ಮೆಂಟ್ ಮಾಡಿದ್ರೆ ನನಗೂ ಒಂದು ಯೂಸ್ಫುಲ್ ಆಗುತ್ತೆ. ನಾನು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀನಿ. ಅದನ್ನು ಬಿಟ್ಟು ಇಲ್ಲ ಆಗಲ್ಲ ಅಂದರೆ ನಾನು ಸುದೀಪ್ ಸರ್ನ ಸಂಪರ್ಕ ಮಾಡಿ ನನ್ನ ನೋವನ್ನು ವ್ಯಕ್ತಪಡಿಸ್ತೀನಿ. ಮತ್ತು ನಮ್ಮ ಶಿವಣ್ಣ ಅವ್ರನ್ನೂ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೂ ಹೇಳ್ತೀನಿ. ಅದಾದಮೇಲೆ ಚೇಂಬರ್ನು ಸಂಪರ್ಕ ಮಾಡಬೇಕು, ಯಾಕಂದ್ರೆ ನಮ್ಮ ಫಸ್ಟ್ ನಮ್ಮ ಕುಟುಂಬದಲ್ಲಿ ಆಗೋ ಪ್ರಾಬ್ಲಮ್ ಅಲ್ವಾ, ಸಾಲ್ವ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಅದಾದ ಆಗದೇ ಇದ್ದ ಪಕ್ಷಕ್ಕೆ ನಾನು ಕಂಪ್ಲೇಂಟ್ ಲಾಡ್ಜ್ ಮಾಡ್ತೀನಿ sir.
So thank you so much Shabarish Shetty ಅವರೇ. ಸೊ ಒಳ್ಳೇದಾಗಲಿ, ನಿಮ್ಮ ಹಣ ನಿಮಗೆ ಸಿಗಲಿ. ಜೊತೆಗೆ ಇವತ್ತಿನ ಚಿತ್ರರಂಗದ ಪರಿಸ್ಥಿತಿ ನಿಮಗೆ ಗೊತ್ತಿರುತ್ತೆ, ಯಾವ ಸಿನಿಮಾನೂ ಚೆನ್ನಾಗಿ ಹೋಗ್ತಾ ಇಲ್ಲ. ಸೊ ಆ ಒಂದು ಹಣದ ಕಂಪ್ಲೀಟ್ ಸದುಪಯೋಗ ಪಡಿಸ್ಕೊಳ್ಳಿ ಸಿಕ್ಕಿದ್ರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ ನಿಮಗೆ.
Thank you, thank you, thank you.
So ಸ್ನೇಹಿತರೆ, ಇದಾಗಿತ್ತು Shabarish ಶೆಟ್ಟಿ ಅವರ ಮಾತುಗಳು. ಸೊ ಸುಮಾರು ಇಪ್ಪತ್ತೆರಡು ಲಕ್ಷದಷ್ಟು ಹಣವನ್ನು ನಂದಕಿಶೋರ್ ಅವರು ವಂಚನೆ ಮಾಡಿದ್ದಾರೆ ಅಂತ ಅವರು ಆರೋಪ ಮಾಡ್ತಾ ಇದ್ದಾರೆ. ಸೊ ಇದಿಷ್ಟಾಗಿತ್ತು Shabarish ಶೆಟ್ಟಿ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.
Hello.